ಸರ್ಕಾರ Beer ಪ್ರಿಯರ ಜೇಬಿಗೆ ಕತ್ತರಿ ಹಾಕಿದೆ. ಖಜಾನೆ ತುಂಬಿಸಬೇಕು ಅಂತ Beer ಮೇಲಿನ ಸುಂಕ ಹೆಚ್ಚಳ ಮಾಡಿದೆ. ಇವತ್ತು ಮಧ್ಯರಾತ್ರಿಯಿಂದಲೇ ಹೊಸ ದರ ಜಾರಿಗೆ ಬರ್ತಿದ್ದು, Beer ಪ್ರಿಯರು ಕೆಂಗಣ್ಣು ಬೀರಿದ್ದಾರೆ.
ಬ್ರ್ಯಾಂಡಿ, ವಿಸ್ಕಿ, ರಮ್ ರೇಟ್ ಜಾಸ್ತಿ ಅಂತ ಗ್ರಾಹಕರು Beer ಮೊರೆ ಹೋಗಿದ್ರು. ಆದ್ರೆ ಈಗ ಸರ್ಕಾರ Beer ಪ್ರಿಯರಿಗೂ ಶಾಕ್ ಕೊಟ್ಟಿದೆ. Beer ಮೇಲೂ ಕಣ್ಣು ಹಾಕಿ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕ್ತಿದೆ. ಇಂದು ಮಧ್ಯರಾತ್ರಿಯಿಂದಲೇ Beer ದರ ಏರಿಕೆ. Beer ಬಾಟಲ್ ಬೆಲೆ ರೂಪಾಯಿ ಹತ್ತರಿಂದ ಹದಿನೈದು ಹೆಚ್ಚಳ. ಹೌದು, ರಾಜ್ಯ ಸರ್ಕಾರ Beer ಮೇಲಿನ ಅಬಕಾರಿ ಸುಂಕ ಹೆಚ್ಚಳ ಮಾಡಿದೆ. ಅಬಕಾರಿ ಸುಂಕವನ್ನ ಶೇಕಡಾ ನೂರ ಎಂಬತ್ತೈದರಿಂದ ಶೇಕಡಾ ನೂರ ತೊಂಬತ್ತೈದಕ್ಕೆ ಅಂದ್ರೆ ಶೇಕಡಾ ಹತ್ತರಷ್ಟು ಹೆಚ್ಚಿಸಿದೆ. ಇದರಿಂದಾಗಿ Beer ಬಾಟಲ್ ಬೆಲೆ ಹತ್ತರಿಂದ ಹದಿನೈದು ರೂಪಾಯಿ ಹೆಚ್ಚಾಗಲಿದೆ. ಮಧ್ಯರಾತ್ರಿಯಿಂದಲೇ ಹೊಸ ದರ ಜಾರಿಗೆ ಬರಲಿದೆ. ಆರು ತಿಂಗಳಲ್ಲಿ ಮೂರನೇ ಬಾರಿ Beer ಬೆಲೆ ಏರಿಕೆಯಾಗಿದ್ದು ನಲವತ್ತು ರೂಪಾಯಿ ಜಾಸ್ತಿ ಆದಂತಾಗಿದೆ. ಪದೇ ಪದೇ ದರ ಏರಿಸಿದ್ರೆ ವ್ಯಾಪಾರಕ್ಕೂ ಹೊಡೆತ ಅಂತಾರೆ ಮಾರಾಟಗಾರರು.
ಎಲ್ಲ Beer ಮೇಲೂ ಐದು ಪರ್ಸೆಂಟಿಂದ ಹತ್ತು ಪರ್ಸೆಂಟ್ವರೆಗೂ, ಹನ್ನೆರಡು ಪರ್ಸೆಂಟ್ವರೆಗೂ ಮಾಡಿದ್ದಾರೆ. ಆಲೇ ಏಳು ತಿಂಗ್ಳ ಹಿಂದೆನೂ ಆಲೇ ಹದಿನೈದು ಇಪ್ಪತ್ತು ಪರ್ಸೆಂಟ್ ಮಾಡಿದರು, ಈಗಲೂ ಮಾಡ್ತಿದ್ದಾರೆ. ಇದು ಜನಗಳ ಮೇಲೆ ಹೊರೆ, ನಮಗೆ ಭಾರಿ ಕಷ್ಟ. ಬಿಸ್ನೆಸ್ ಈಗಲೇ ಬಿಸ್ನೆಸ್ ಇಲ್ಲ, ಇನ್ನೂ ನೋಡ್ಬೇಕು. ಈಗ ಸಮ್ಮರ್ ಟೈಮ್ ಬೇರೆ, ಬೀರೆ ಜಾಸ್ತಿ ಆಗುತ್ತೆ. ಅದ್ರ ಮೇಲೆ ಎಷ್ಟು ಜಾಸ್ತಿ ನಮ್ಮ ಬಿಸ್ನೆಸ್ಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ ಮುಂದಕ್ಕೆ ಕಾದು ನೋಡಬೇಕಷ್ಟೇ ನಾವು.
ಕಾಂಗ್ರೆಸ್ ಸರ್ಕಾರ ಚುಕ್ಕಾಣಿ ಹಿಡಿತಿದ್ದಂತೆ Beer ಮೇಲೆ ಶೇಕಡಾ ಇಪ್ಪತ್ತರಷ್ಟು ಸುಂಕ ಹೆಚ್ಚಿಸಿತ್ತು. ಉತ್ಪಾದನಾ ವೆಚ್ಚ ಸರಿದೂಗಿಸಲು ಬಾಟಲ್ ಮೇಲೆ ಹತ್ತು ರೂಪಾಯಿ ಏರಿಸಿತ್ತು. ಇದೀಗ ಮತ್ತೆ Beer ದರ ಹೆಚ್ಚಳ ಮಾಡಿದೆ. ಈ ವರ್ಷ ಅಬಕಾರಿ ಇಲಾಖೆಯಿಂದ ಮೂವತ್ತಾರು ಸಾವಿರ ಕೋಟಿ ಆದಾಯ ಸಂಗ್ರಹಕ್ಕೆ ಟಾರ್ಗೆಟ್ ನೀಡಿದೆ. ಇತ್ತ ದರ ಏರಿಕೆಯಿಂದ ಬೇಸತ್ತಿರೋ ಮದ್ಯಪ್ರಿಯರು Beer ಸಹವಾಸವೇ ಬೇಡ ಅಂತಿದ್ದಾರೆ.
Beer ದರ ಈಗಾಗಲೇ ಮೂರನೇ ಸಾರಿ ಹೆಚ್ಚಳ ಆಗ್ತಾ ಇದೆ. ಕುಡಿಯೋದಕ್ಕೆ ಫಿಫ್ಟಿ ಪರ್ಸೆಂಟ್ ಹೋದರೆ ತಿನ್ನೋದಕ್ಕೆ ಫಿಫ್ಟಿ ಪರ್ಸೆಂಟ್, ಮತ್ತು ಮನೆ ಮೇಂಟೆನೆನ್ಸ್ಗೆ ಅಂತ ಏನೂ ಉಳ್ಕೊಳ್ಳಲ್ಲ. ಅದರಿಂದ ದಯಮಾಡಿ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಇದು ಇವತ್ತಿನವರೆಗೂ ಈಗಾಗಲೇ ಮೂರು ಪರ್ಸೆಂಟ್ ಮೂರು ಮೂರು ಟೈಮ್ ಜಾಸ್ತಿ ಮಾಡಿದೆ. ದಯಮಾಡಿ ಜನಸಾಮಾನ್ಯರನ್ನ ಅರ್ಥ ಮಾಡಿಕೊಂಡು ಇದನ್ನು ರೇಟ್ನ ಕಮ್ಮಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
Beer ಮಾರಾಟದಿಂದ ಸರ್ಕಾರಕ್ಕೆ ಬರುವ ಆದಾಯ ಬಹಳ ಕಡಿಮೆ. ಹೀಗಾಗಿ ದರ ಏರಿಕೆ ಮಾಡಿ ಖಜಾನೆ ತುಂಬಿಸಿಕೊಳ್ಳಲು ಪ್ಲಾನ್ ಮಾಡಿದೆ. ಈ ಮೂಲಕ ಮದ್ಯಪ್ರಿಯರ ಕೆಂಗಣ್ಣಿಗೆ ಗುರಿಯಾಗಿದೆ. Kiran Surya, T V nine, Bengaluru.